ಒಬ್ಬ ಮಹಾನ್ ಪರಾಕ್ರಮಿಯನ್ನು ಎದುರಿಸ್ಬೇಕು ಅಂತಂದ್ರೆ ಅವನ ಬಗ್ಗೆ ಪೂರ್ವಾಪರ ನಾನು ತಿಳ್ಕೊಳ್ಳೇಬೇಕು. ಇಲ್ಲಪ್ಪ ಅಂತಂದ್ರೆ ಸೋಲು ಕಟ್ಟಿಟ್ಟ ಬುತ್ತಿ, ಜಯ ಅನ್ನೋದು ಕನಸು. ಕೊಟ್ಟಿರ್ತಕ್ಕಂಥ ಆಫರ್ಗೆ ಎಳ್ಳಷ್ಟು ಕಿಮ್ಮತ್ತು ಕೊಡಂಗಿಲ್ಲ. ಅವ್ರು ಹೇಳ್ತಾರೆ ನಮ್ಮ ನಿಷ್ಠೆ ಏನಿದ್ರು ಶಿವಾಜಿ ಮಹಾರಾಜರಿಗೆ, ಸ್ವರಾಜ್ಯಕ್ಕೆ. ಶಹಿಸ್ತೆ ಖಾನ ಇದ್ದ ಜಾಗದೊಳಗಡೆ ಹೋಗಿ ರಾಜ್ಮಹಲ್ನಲ್ಲಿ ಖುದ್ದಾಗಿ ಹೋಗಿ ಅವನನ್ನು ಹೊಡೆದಿರ್ತಾರಲ್ಲ, ಆ ಅನುಭವನು ಈ ಜಯಸಿಂಹನಿಗೆ ಹೇಳ್ತಾರೆ ಅಲ್ಲಿದ್ದವರು. ಅವ ವಿಚಾರ ಮಾಡ್ತಾನೆ, ಇಂತಹ ಪ್ರತಾಪಿಯನ್ನು ನಾನು ಎದುರಿಸಿ ವಾಪಸ್ ಜೀವಂತ ಹೋಗ್ಲಿಕ್ಕೆ ಸಾಧ್ಯದ ನನಗೆ? ನಮಸ್ಕಾರ ದಣರಿಗಳಿಗೆಲ್ಲ. ಸೊ ಒಂದು ಲಾಸ್ಟ್ ಎಪಿಸೋಡ್ದೊಳಗೆ ಒಂದು ಸ್ವಲ್ಪ ಒಂದು ಸಣ್ಣ ತಪ್ಪು ಮಾಡೀನಿ. ಏನಪ್ಪ ಅಂದ್ರೆ ಈ ಜಯಸಿಂಹ ಅನ್ನೋ ಬದಲಿ ಬಿಗ್ನಿಂಗ್ ಒಳಗೆ ಜಯರಾಜ ಜಯರಾಜ ಅಂತ ಹೇಳ್ಬಿಟ್ಟಿನಿ. ಸೊ ಅದು ಜಯರಾಜ ಅಲ್ಲ, ಜಯಸಿಂಹ. ಸೊ ಅದಕ್ಕೆ ಕ್ಷಮೆ ಇರಲಿ. ಓಕೆ, ಸೊ ಇವತ್ತಿನ ಎಪಿಸೋಡು ಶುರು ಮಾಡೋಣ ಅಂತ. ಈ ಜಯಸಿಂಹ ಏನು ಮಾಡ್ತಾನ, ದೆಹಲಿಯಿಂದ ಹೊರಡ್ತಾನಲ್ರಿ. ಅಂದ್ರೆ ಅವನ ರಜಪೂತ ಸೈನಿಕರು ಒಂದು ಲಕ್ಷ ಬಲಿಷ್ಠವಾದ ಸೈನ್ಯ ಮತ್ತು ಯಾರು ದಿಲೇರ್ ಖಾನ್ನ ಒಂದು ಐದುನೂರು ಸಾರಿ ಐದು ಸಾವಿರ ಪಠಾಣ ಸೈನಿಕರೊಂದಿಗೆ ಇವರು ದೆಹಲಿಯಿಂದ ಹೊರಡ್ತಾರೆ. ಈ ಹೊರಡುವಾಗ ದಾರಿ ಉದ್ದಕ್ಕೂ ಈ ಜಯಸಿಂಹ ಏನು ಮಾಡ್ತಾನಪ್ಪ ಅಂತಂದ್ರೆ, ದಾರಿ ಉದ್ದಕ್ಕೂ ಸಿಗ್ತಕ್ಕಂತಹ ಪುಣ್ಯಕ್ಷೇತ್ರಗಳು ಅಂದರೆ ದೇವಸ್ಥಾನ, ಆಮೇಲೆ ತೀರ್ಥಕ್ಷೇತ್ರಗಳನ್ನು ಭೇಟಿ ಕೊಟ್ಟು ಅಲ್ಲಿ ಹೋಮ ಹವನ ಮತ್ತು ವೇದ ಮಂತ್ರಗಳನ್ನು ಪಠಿಸ್ಕೋತ ಏನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾನೆ ಗೊತ್ತೇನ್ರಿ? ಶಿವಾಜಿ ವಿರುದ್ಧ ನನಗೆ ಜಯವಾಗಲಿ, ಜಯ ಸಿಗಲಿ ಅಂತ ಬೇಡ್ಕೋತ ಹೋಗ್ತಾನೆ. ನೋಡ್ರಿ, ಇವ ಯುದ್ಧ ಮಾಡ್ಲಿಕ್ಕೆ ಹೊಂಟಿದ್ದು ಅದೇ ವೇದ ಮಂತ್ರಗಳನ್ನು ಸರ್ವನಾಶ ಮಾಡಲಿಕ್ಕೆ ಪಣ ತೊಟ್ಟು ನಿಂತಿರ್ತಕ್ಕಂತಹ ಔರಂಗಜೇಬನ ಪರವಾಗಿ, ಮತ್ತು ವೇದ ಮಂತ್ರಗಳ ರಕ್ಷಕ ಮತ್ತು ಗೋಬ್ರಾಹ್ಮಣ ರಕ್ಷಕನಾಗಿರ್ತಕ್ಕಂಥ ನಮ್ಮ ಶಿವಾಜಿ ಮಹಾರಾಜರ ವಿರುದ್ಧವಾಗಿ. ನೋಡ್ರಿ, ಯಾರು ಈ ಹೋಮ ಹವನಗಳು ನಮ್ಮ ರಾಷ್ಟ್ರದ ಜೀವನಾಡಿ, ವೇದ ಮಂತ್ರಗಳು ನಮ್ಮ ಅಸ್ಮಿತೆ ಅಂತ ತಿಳ್ಕೊಂಡು ಅವತರ ಉಳಿವಿಗಾಗಿ ಹೋರಾಡ್ಲಿಕ್ಕತ್ತಾರ ನೋಡ್ರಿ. ಹಗಲಿರುಳು ನಮ್ಮ ಹಗಲಿರುಳು ನಮ್ಮ ಶಿವಾಜಿ ಮಹಾರಾಜರು ಅಂಥವ್ರ ವಿರುದ್ಧ ಇವ ವೇದ ಮಂತ್ರಗಳನ್ನು ಪಠಿಸ್ಕೋತ ಹೋಮ ಹವನಗಳನ್ನು ಮಾಡ್ಕೋತ ದೇವ್ರ ಹತ್ರ ಕೇಳ್ಕೊತ ಹೋಗ್ತಾನೆ, ನನಗೆ ಶಿವಾಜಿ ವಿರುದ್ಧ ಜಯ ಸಿಗ್ಲಿ ಅಂತ. ಎಂಥ ವಿಪರ್ಯಾಸ ಅಲ್ರಿ, ದುರಂತನೇ ಇದು. ಸೊ ತನ್ನ ಜಯಸಿಂಹ ಬಲಿಷ್ಠ ಸೈನ್ಯನ ತಗೊಂಡು ದಕ್ಷಿಣದ ಕಡೆಗೆ ಬರ್ತಾನೆ, ಅಂದರೆ ಸ್ವರಾಜ್ಯದ ಗಡಿಗೆ ಬಂದು ಮುಟ್ತಾನೆ. ಸೊ ನೋಡ್ರಿ, ಇಲ್ಲಿ ಏನು ಮಾಡ್ತಾನಪ್ಪ ಅಂತಂದ್ರೆ ಇವನು ಒಮ್ಮೆ ಅಟ್ಯಾಕ್ ಮಾಡ್ಲಿಕ್ಕೆ ಪ್ಲ್ಯಾನ್ ಮಾಡಂಗಿಲ್ಲ. ಅವ್ನು ವಿಚಾರ ಮಾಡ್ತಾನೆ, ಶಿವಾಜಿ ಬಗ್ಗೆ ನಾನು ಸ್ವಲ್ಪ ತಿಳ್ಕೊಳ್ಬೇಕು, ಯಾಕಂದರೆ ಒಬ್ಬ ಮಹಾನ್ ಪರಾಕ್ರಮಿಯನ್ನು ಎದುರಿಸ್ಬೇಕು ಅಂತಂದ್ರೆ ಅವನ ಬಗ್ಗೆ ಪೂರ್ವಾಪರ ನಾನು ತಿಳ್ಕೊಳ್ಳೇಬೇಕು. ಇಲ್ಲಪ್ಪ ಅಂತಂದ್ರೆ ಸೋಲು ಕಟ್ಟಿಟ್ಟ ಬುತ್ತಿ, ಜಯ ಅನ್ನೋದು ಕನಸು.
ಅಂತ ಡಿಸೈಡ್ ಮಾಡಿ ಏನು ಮಾಡ್ತಾನವ ಅಂತಂದ್ರೆ, ಸ್ವರಾಜ್ಯದ ಗಡಿಗೆ ಬಂದ ತಕ್ಷಣ ಮೊದಲು ಈ ಶಿವಾಜಿ ಮಹಾರಾಜರನ್ನ ಕಂಡ್ರೆ ಯಾರಿಗಾಗಂಗಿಲ್ಲ, ಅಂದ್ರೆ ಶಿವಾಜಿ ಮಹಾರಾಜರ ವಿರುದ್ಧ ಯಾರ್ಯಾರಿದ್ದಾರ ಅಂತ ತಿಳ್ಕೊಳ್ರಿ ಅಂಥೇಳಿ ಅವರು ತಮ್ಮ ಒಬ್ಬ ಸಲಹೆಗಾರರಿಗೆ ಹೇಳಿ ಅವರು ಒಂದು ಪಟ್ಟಿ ತರಿಸ್ತಾನ. ಯಾರ್ಯಾರು ನಮ್ಮ ಶಿವಾಜಿ ಮಹಾರಾಜರನ್ನ ಕಂಡ್ರೆ ಆಗಂಗಿಲ್ಲ ಅಂತ ಒಂದಿಷ್ಟು ಪಟ್ಟಿ ತರಿಸಿ ಅವ್ರನ್ನೆಲ್ಲರನ್ನೂ ತನ್ನ ಕಡೆ ಬರುವಂಗೆ ಹೇಳಿ ಕಳಿಸ್ತಾನೆ. ಅವರೊಳಗಡೆ ಇವನು ಯಾರು ಅಫ್ಜಲ್ ಖಾನ್ನ ಮಗ ಫಾಜಲ್ ಖಾನ್ ಬಂದು ಇವನ ಜೊತೆ ಕೈ ಜೋಡಿಸ್ತಾನೆ. ಯಾಕಂದ್ರೆ ತಂದೆ ಸಾವಿನ ಸೇಡಿನ ಅವನಿಗೆ ಒಳಗಡೆ ಇರ್ತದೆ, ಶಿವಾಜಿನ ಮನಸ್ಲೇಬೇಕು ಅಂತ ಫಾಜಲ್ ಖಾನ್ ಬಂದು ಇವ್ರ ಜೊತೆ ಕೈ ಜೋಡಿಸ್ತಾನೆ. ಸೊ ಇದು ಒಂದಷ್ಟು ಶಿವಾಜಿ ಮಹಾರಾಜರ ವಿರುದ್ಧ ನಿಂತವ್ರನ್ನ ಒಂದು ಕಡೆ ಇವ ಜೋಡಿಸ್ತಾನೆ. ಇನ್ನೊಂದು ಪ್ಲ್ಯಾನು ಮಾಡ್ತಾನೆ ರೀ ಜಯಸಿಂಹ. ಏನಪ್ಪ ಅಂತಂದ್ರೆ, ಈ ನಮ್ಮ ಶಿವಾಜಿ ಮಹಾರಾಜರಿಗೆ ನಿಷ್ಠರಾಗಿ ನಿಂತಿರ್ತಕ್ಕಂಥವ್ರು, ಶಿವಾಜಿ ಮಹಾರಾಜರಿಗೆ ಸ್ವರಾಜ್ಯಕ್ಕೆ ನಿಷ್ಠೆಯಿಂದ ಅವ್ರ ಬೆಂಬಲಕ್ಕೆ ನಿಂತ್ಕೊಂಡವ್ರು ಯಾರ್ಯಾರು ಇದ್ದಾರೋ ಅವ್ರದ್ದು ಒಂದು ಪಟ್ಟಿ ರೆಡಿ ಮಾಡು ಅಂತ ಹೇಳ್ತಾನೆ ರೀ ಜಯಸಿಂಹ. ಸೊ ಅವ್ರದ್ದೊಂದು ಪಟ್ಟಿ ಬಂದಮೇಲೆ ಅವ್ರಿಗೆ ಏನು ಮಾಡ್ತಾನೆ, ಈ ಹಣ ಹೊನ್ನು ಮತ್ತು ಅಧಿಕಾರದ ಅಮಿಷನ ಒಡ್ತಾನೆ. ಯಾರೂ ತಲೆ ಕೆಡಿಸ್ಕೊಳ್ಳಂಗಿಲ್ಲ ರೀ ಅವರು. ಇವನು ಕೊಟ್ಟಿರ್ತಕ್ಕಂಥ ಆಫರ್ಗೆ ಎಳ್ಳಷ್ಟು ಕಿಮ್ಮತ್ತು ಕೊಡಂಗಿಲ್ಲ. ಅವ್ರು ಹೇಳ್ತಾರೆ, ನಮ್ಮ ನಿಷ್ಠೆ ಏನಿದ್ರು ಶಿವಾಜಿ ಮಹಾರಾಜರಿಗೆ ಸ್ವರಾಜ್ಯಕ್ಕೆ, ನಿನ್ನ ಆಫರು ನಮ್ಗೆ ಅದೇನು ಹೇಳ್ತಾರಲ್ಲ ಎಡಗಾಲಿಗೆ ಸಮಾನ ಆಗಂಗಿಲ್ಲ ಅಂತ ಹೇಳ್ತಾರೆ. ಬಟ್ ಒಂದಷ್ಟು ಜನ ಇರ್ತಾರೆ ನೋಡ್ರಿ, ಏನು ಮಾಡ್ಲಿಕ್ಕಾಗ್ತದೆ. ಒಂದಷ್ಟು ಜನ ಅಂದ್ರೆ ಅದರೊಳಗಡೆ ಸ್ವಲ್ಪ ಪ್ರಮುಖರಾಗಿರ್ತಕ್ಕಂಥ ಈ ಅಶ್ವದಳದ ಪ್ರಮುಖನಾಗಿರ್ತ ನಾಯಕನಾಗಿರ್ತಕ್ಕಂಥ ಅಮಲ್ದಾರ್ ಆತ್ಮಾಜಿ ರಾಮ್ ಮತ್ತು ಹನುಮಯ್ಯ ಅನ್ನೋರು ಇವನ ಅಮಿಷಕ್ಕೆ ಅಧಿಕಾರ ದಾಹಕ ಹಣ ಹೊನ್ನಿಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಹೋಗಿ ಈ ಜಯಸಿಂಹನ ಜೋಡಿ ಕೈ ಜೋಡಿಸ್ತಾರೆ. ಸೊ ಈ ಜಯಸಿಂಹ ಏನು ಮಾಡ್ತಾನೆ, ಎಲ್ಲರನ್ನೂ ಒಂದು ಕಡೆ ಕೂಡಿಸಿ ಒಂದು ಮೀಟಿಂಗ್ ಮಾಡ್ತಾನೆ ರೀ ಅವ. ಅವ ಅವ್ರಿಗೆ ಹೇಳ್ತಾನೆ, ನೀವು ನನಗೆ ಸಲಹೆ ಕೊಡಬೇಕು, ಶಿವಾಜಿನ ಹೆಂಗೆ ಮಣಿಸ್ಬೇಕು, ಏನು ಮಾಡಿದ್ರೆ ಶಿವಾಜಿ ಸೋಲ್ತಾನ, ನಾನು ಶಿವಾಜಿನ ಸೆರೆ ಹಿಡಿಬೇಕು, ಅದಕ್ಕೆ ನೀವು ನನಗೆ ಪಕ್ಕಾ ಪ್ಲ್ಯಾನ್ ಹೇಳಬೇಕು ಅಂತ ಅಂದಾಗ ನೋಡ್ರಿ, ಅಲ್ಲಿ ಇದ್ದ ಅಲ್ಲೇನು ಸಭೆ ಸೇರಿರ್ತಾರಲ್ಲ ಅದರೊಳಗಡೆ ಕೆಲವೊಂದಿಷ್ಟು ಜನ ಈ ನೇರವಾಗಿ ಶಿವಾಜಿ ಮಹಾರಾಜ ಜೊತೆ ಯುದ್ಧ ಮಾಡಿದವ್ರು ಇರ್ತಾರೆ. ಮತ್ತು ಇನ್ನೊಂದಿಷ್ಟು ಜನ ನಮ್ಮ ಶಿವಾಜಿ ಮಹಾರಾಜರ ಫೇವರ್ ಆಗಿ, ಅಂದರೆ ಶಿವಾಜಿ ಮಹಾರಾಜರ ಜೋಡಿ ಯುದ್ಧ ಮಾಡಿದವ್ರು ಇರ್ತಾರೆ. ಅಂದರೆ ವೈರಿಗಳು ನಮ್ಮವರು ಇಬ್ಬರು. ಅದೇ ಹೇಳ್ತಾರಲ್ರಿ, ಈ ಹೊರಗಡೆ ಇರೋ ವೈರಿನ ಆರಾಮಾಗಿ ಹೊಡೆದು ಬಿಡ್ಬೋದು, ಬಟ್ ಒಳಗಡೆ ಇರೋರ್ನ ಇಂಥವ್ರನ್ನ ಏನಾದರೂ ಲೂಪ್ ಹೋಲ್ಸ್ಗಳು ಗೊತ್ತಾಗಬೇಕಲ್ಲ, ಅದಕ್ಕೆ ಅವ್ನು ಜಯಸಿಂಹ ಎಲ್ಲರನ್ನೂ ಸೇರಿಸ್ಕೊಂಡಿರ್ತಾನೆ. ಸೊ ಅವರು ತಮ್ಮ ಅನುಭವನ ಹೇಳಲಿಕ್ಕೆ ಶುರು ಮಾಡ್ತಾರೆ ಒಬ್ಬೊಬ್ರು. ಎಷ್ಟರ ಮಟ್ಟಿಗೆ ಅಂತಂದ್ರೆ, ಈ ನಮ್ಮ ಶಿವಾಜಿ ಮಹಾರಾಜರ ಬಾಲಕರಾಗಿದ್ದಾಗ ಈ ಫತೇ ಖಾನ್ ಹದಿನೈದು ಸಾವಿರ ಬಲಿಷ್ಠ ಸೈನ್ಯನ ತೊಗೊಂಡು ಬಂದು ಇವ್ರ ಮೇಲೆ ಅಟ್ಯಾಕ್ ಮಾಡಿರ್ತಾರೆ ನೋಡ್ರಿ. ಇವರೆಲ್ಲ ಮಾವಳಿ ಸೈನಿಕರು, ಅವಾಗಿನ ಚಿಕ್ಕವ್ರು ಸಣ್ಣವ್ರು. ಆ ಫತೇ ಖಾನ್ನ ಸೈನ್ಯವನ್ನು ಧೂಳಿಪಟ ಮಾಡಿದ್ದು, ಮತ್ತು ಈ ಅಫ್ಜಲ್ ಖಾನನ್ನು ಕೊಂದು ಅವನ ಸೈನ್ಯವನ್ನು ಛಿದ್ರ ಛಿದ್ರ ಮಾಡಿದ್ದು, ಆಮೇಲೆ ರುಸ್ತುಂ ಖಾನ್ನ ಸೋಲು, ಆಮೇಲೆ ಈ ಅಫ್ಜಲ್ ಖಾನ್ನ ಮಗ ಫಾಜಲ್ ಖಾನ್ ತನ್ನ ಅನುಭವ ಹೇಳ್ತಾನೆ, ಹೋಗಿ ವಾಪಸ್ ಓಡಿರ್ತಾನೆ ನೋಡ್ರಿ ಅದು. ಆಮೇಲೆ ಸಿದ್ದಿ ಜೌಹರ, ಸಿದ್ದಿ ಜೌಹರ್ನ ಸೋಲು, ಮತ್ತು ಈ ಸಿದ್ದಿ ಜೌಹರ್ನ ಅಳಿಯ ಸಿದ್ದಿ ಮಸೂದನ ಸೋಲು. ಆಮೇಲೆ ಎಲ್ಲಕ್ಕಿಂತ ಇನ್ನೊಂದು ಹೇಳ್ತಾರೆ ಏನು ಅಂತಂದರೆ, ಈ ಶಹಿಸ್ತೆ ಖಾನ ಇದ್ದ ಜಾಗದೊಳಗಡೆ ಹೋಗಿ ರಾಜ್ಮಹಲ್ನಲ್ಲಿ ಖುದ್ದಾಗಿ ಹೋಗಿ ಅವನನ್ನು ಹೊಡೆದಿರ್ತಾರಲ್ಲ, ಆ ಅನುಭವನು ಈ ಜಯಸಿಂಹನಿಗೆ ಹೇಳ್ತಾರೆ ಅಲ್ಲಿದ್ದವರು. ಮಹಾನ್ ಪರಾಕ್ರಮಿ, ಬಾದಶಾಹನಿಗೆ ನಿಷ್ಠೆಯಿಂದ ಇರ್ತಕ್ಕಂಥವನು, ಬಾದಶಾಹನ ಅಚ್ಚುಮೆಚ್ಚಿನ ಸರ್ದಾರ. ಹೇಳ್ತೀನಿ ಇನ್ನೊಂದು ಸರ್ತಿ, ಏನು ಮಹಾನ್ ಪರಾಕ್ರಮಿ ಯಾರು? ಈ ಜಯಸಿಂಹ. ಅಂಥವನು ಎದೆ ಒಳಗಡೆ ಈಗ ಡಬಾ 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 ಶುರು ಆಗ್ತದ್ರಿ, ಆ ಅಂಜಿಕೆ ಶುರು ಆಗ್ತದ ಅವನಿಗೆ. ಅವ ವಿಚಾರ ಮಾಡ್ತಾನೆ, ಇಂತಹ ಪ್ರತಾಪಿಯನ್ನು ನಾನು ಎದುರಿಸಿ ವಾಪಸ್ ಜೀವಂತ ಹೋಗ್ಲಿಕ್ಕೆ ಸಾಧ್ಯದೇನು ನನಗೆ ಅನ್ನೋ ಒಂದು ದೊಡ್ಡ ಡೌಟು, ಬಲಿಷ್ಠವಾದ ಡೌಟು ಅವನ ಒಳಗಡೆ ಕೂತ್ಕೊಂಡ್ಬಿಡ್ತದೆ. ಬಟ್ ತೋರಿಸ್ಕೊಳ್ಳೋಂಗಿಲ್ಲ, ಯಾಕಂದ್ರೆ ಹೇಳಿ ಬಂದಾನಲ್ಲ, ಶಿವಾಜಿನ ಮನುಷ್ಯ ಮಾಡಿಸ್ತೀನಿ, ಶೆರೆ ಹಿಡಿತೀನಿ ಅಂತ. ಸೊ ಕೂತು ಪ್ಲ್ಯಾನ್ ಮಾಡ್ತಾನೆ ಅವ್ನು. ವಿಚಾರ ಮಾಡ್ತಾನೆ ಏನಂತಂದ್ರೆ, ಶಿವಾಜಿನ ನೇರ ನೇರ ಹೋಗಿ ನಾನು ಅಟ್ಯಾಕ್ ಮಾಡಿದೆ ಅಂತಂದ್ರೆ ಸೋಲು ಕಟ್ಟಿಟ್ಟ ಬುತ್ತಿ, ನನಗೆ ಚಾನ್ಸೇ ಇಲ್ಲ ನಾನು ಗೆಲ್ಲಿಕ್ಕೆ. ಕೋಟೆ ಮೇಲೆ ಹೋಗಿ ದಾಳಿ ಮಾಡಿದೆ ಅಂದ್ರೆ ನನಗೆ ಆಗಂಗಿಲ್ಲ. ಸೊ ಏನು ಮಾಡಬೇಕು? ಶಿವಾಜಿನ ಕೋಟೆ, ಶಿವಾಜಿ ಇರ್ತಕ್ಕಂತಹ ಕೋಟೆಗೆ ಹೋಗಿ ದಾಳಿ ಮಾಡೋ ಬದಲಿ ಸ್ವರಾಜ್ಯದ ಬಯಲು ಪ್ರದೇಶಗಳು ಅಲ್ಲಿ ಹೋಗಿ ಅಟ್ಯಾಕ್ ಮಾಡೋಣ. ಅಟ್ಯಾಕ್ ಮಾಡಿದಾಗ ಈ ಕೋಟೆಗೆ ಈ ಬಯಲು ಪ್ರದೇಶದಿಂದ ಏನೇನು ಸಹಾಯ ಹೋಗ್ತದಲ್ಲ ಅದನ್ನು ಕಟ್ ಮಾಡಿಬಿಡೋಣ, ಏನೂ ಹೋಗ್ಬಾರ್ದು ಅಲ್ಲಿಗೆ. ಹಂಗೆ ಮಾಡಿದಾಗ ಶಿವಾಜಿ ವೀಕ್ ಆಗ್ತಾನ, ಆಮೇಲೆ ನಾನು ಆರಾಮಾಗಿ ಹೋಗಿ ಹೊಡಿಬೋದು ಅಂತ ಡಿಸೈಡ್ ಮಾಡಿ ಅಟ್ಯಾಕ್ ಮಾಡಲಿಕ್ಕೆ ಆಜ್ಞೆನ ಹೊರಡ್ಸಂಗಿಲ್ರಿ ಅವ. ಯಾಕೆ ಹೇಳ್ರಿ? ಅವ ಪರ್ಮಿಷನ್ ತೊಗೋಬೇಕಲ್ಲ, ಯಾರ್ದು? ದಿಲೇರ್ ಖಾನ್. ಇವನಿಗೆ ಎಲ್ಲಿರ್ತದೆ ರೀ ಪರ್ಮಿಷನ್ನು? ಹೇಳ್ಬಿಟ್ಟಿರ್ತಾನಲ್ಲ ಔರಂಗಜೇಬ, ನೀನು ಏನೇ ಡಿಸಿಷನ್ ತೊಗೊಳ್ಬೇಕು ಅಂತಂದ್ರು ದಿಲೇರ್ ಖಾನಿಗೆ ನೀನು ಕೇಳಲೇಬೇಕು, ಕೇಳೇ ಮುಂದೆ ಹೆಜ್ಜೆ ಇಡಬೇಕು. ಹೋಗ್ತದ್ರಿ ಇದು. ಜಯಸಿಂಹ ಹೋಗಿ ಆ ದಿಲೇರ್ ಖಾನ್ ಮುಂದೆ ನಿಂದಿರ್ತಾನ, ನಿಂತು ತನ್ನ ಪ್ಲ್ಯಾನ್ನ ಹೇಳ್ತಾನ. ದಿಲೇರ್ ಖಾನ ಸುತಾರಾಮ್ ಒಪ್ಪಂಗಿಲ್ರಿ. ಅವ ಹೇಳ್ತಾನ, ಬೇಡ, ಈ ಪ್ಲ್ಯಾನ್ ಸರಿ ಇಲ್ಲ. ಯಾಕಂತಂದ್ರೆ ಈ ಶಿವಾಜಿಗೆ ಶಕ್ತಿಯ ಕೇಂದ್ರಗಳೇ ಈ ಕೋಟೆಗಳು. ಸೊ ನಾವು ಡೈರೆಕ್ಟ್ ಕೋಟೆ ಮೇಲೆ ಅಟ್ಯಾಕ್ ಮಾಡೋಣ ಅಂತ ಹೇಳಿದಾಗ ಜಯಸಿಂಹನಿಗೆ ಆಪ್ಷನ್ ಇಲ್ಲ, ಏನು ಮಾಡ್ಲಿಕ್ಕಾಗ್ತದೆ? ಯಾಕಂದ್ರೆ ಅವ್ನ ಮಾತು ಕೇಳಲೇಬೇಕು ಒಂದು. ಇನ್ನೊಂದು ಉದ್ದೇಶಕ್ಕೂ ಅವ ಒಪ್ಕೋತಾನ ಈ ದಿಲೇರ್ ಖಾನ್ ಮಾತನ್ನ. ಯಾಕಪ್ಪ ಅಂತಂದ್ರೆ ಇನ್ ಕೇಸ್ ಇನ್ ಕೇಸ್ ಏನಾದರೂ ಹೆಚ್ಚು ಕಮ್ಮಿ ಆಯಿತು, ಸೋಲ್ ಆಯಿತು ಅಂತಂದ್ರೆ ಬಾದ್ಶಾಹನ್ ಮುಂದೆ ಹೋಗಿ ನಿಂತು ನಾನು ಕೊಟ್ಟ ಐಡಿಯಾನ ಈ ದಿಲೇರ್ ಖಾನ ಒಪ್ಕೊಳ್ಳಿಲ್ಲ, ಅದಕ್ಕೆ ನಮಗೆ ಇಂಥ ಪರಿಸ್ಥಿತಿ ಬಂತು.
ಅಂತ ಹೇಳಿ ತಾನು ಸೇಫರ್ ಸೈಡ್ ನಿಂತ್ಕೋಬೋದು ಅಂತ ಡಿಸೈಡ್ ಮಾಡಿ ದಿಲೇರ್ ಖಾನ್ ಮಾತಿಗೆ ಇವ ಜಯಸಿಂಹ ಒಪ್ಕೋತಾನ್ರಿ. ಒಪ್ಕೊಂಡಾದಮೇಲೆ ಇವರು ಫಸ್ಟ್ ಪ್ಲ್ಯಾನ್ ಮಾಡೋದೇನು ಅಂತಂದ್ರೆ ಈ ಪುರಂದರಗಡ ಮತ್ತು ಸಿಂಹಗಡಗಳ ಕೋಟೆಗಳ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಇವರು ಪ್ಲ್ಯಾನ್ ಮಾಡ್ತಾರೆ. ಸೊ ಮುಂದೇನಾಗ್ತದ, ನಮ್ಮ ಶಿವಾಜಿ ಮಹಾರಾಜರ ಹೆಜ್ಜೆ ಏನು, ಅವ್ರದ್ದೇನು ಪ್ಲ್ಯಾನು ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗಡೆ ನೋಡೋಣ ಅಂತ. ಸೊ ನೋಡ್ರಿ, ಇದನ್ನಂದ್ರೆ ಇದು ಒಂದಷ್ಟು ಸಿರೀಸ್ಗಳು ಬರ್ತದೆ. ಅಫ್ಜಲ್ ಖಾನ್ ಹೆಂಗಾಯ್ತಲ್ಲ ಹಂಗೆ ಬರ್ತದೆ. ಸೊ ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರು ಏನು ಅನ್ನೋದು ಗೊತ್ತಾಗ್ತದೆ ರೀ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ಲೀಸ್ ಸಪೋರ್ಟ್. ಆಮೇಲೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಸೊ ಮುಂದಿನ ವಾರ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.